ತಾವು ನೋಡ್ತಾ ಇದ್ರಿ ಟಿವಿನಲ್ಲಿ ಬ್ರೇಕಿಂಗ್ ನ್ಯೂಸ್, ಪಕ್ಕಾ ನೂರಕ್ಕೆ ನೂರು.
ಸರ್, ಬಿಜೆಪಿ ಶಾಸಕರಿಗೆ ಏನಾದ್ರು ಟಾರ್ಗೆಟ್ ಮಾಡ್ತಾ ಇದೆಯಾ ಈ ಸರ್ಕಾರ ಅಂತ ಸರ್?
ಹ್ಮ್
ಬಿಜೆಪಿ ಶಾಸಕರಿಗೆ ಟಾರ್ಗೆಟ್ ಮಾಡ್ತಾ ಇದೆಯಾ ಈ ಸರ್ಕಾರ?
ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾ ಇದ್ದಾರೆ, ಮಾಡ್ತಾ ನಾವು ನೋಡಿ ನೋಡ್ರಿ, ನಾಳೆ ನಮ್ದು ಅತಿ ಹಿಂದುಳಿದ ತಾಲೂಕು ನಮ್ಮದು, ನಂಜುಂಡಪ್ಪ ವರದಿಯಲ್ಲಿ ನಮ್ಮ ತಾಲೂಕು ಅಂತ ಏನು ಕೊಟ್ರಿ? ಎಲ್ಲ ರೋಡ್ ಕಟ್ ಹೋಗಿದೆ. ನಾನು ಮನವಿ ಮಾಡ್ತಾ ಇದ್ದೀನಿ, ಕೊಡ್ತಾ ಇದ್ದೀನಿ. ಯಾರು ಹಿಂಗೆ ಹೆಸರು ಏನಂದರೆ ಸಂಬಂಧ ಖರಾಬ್ ಆಗಬಾರ್ದು ಅಂತ ನಾನು ಜಾಸ್ತಿ ಮಾತಾಡಿಲ್ಲ. ಬಟ್ಟು ಸರ್ಕಾರ ಟೋಟಲ್ ವಿರೋಧಿಯವ, ಜನ ವಿರೋಧಿಯವ, ರೈತ ವಿರೋಧಿಯವ, ಏನು ಕೆಲಸ ಮಾಡ್ತಾ ಇಲ್ಲ.
ಕ್ರಮ
ಯಾಕೆ ಕ್ರಮ ನಾನು ಹೇಳ್ತೀರಿ, ಅವರಾಗಲಿ, ಹುಮನಾಬಾದ್ ಆಗಲಿ, ಆಮೇಲೆ ಯಾದಗಿರಿ ಆಗಲಿ, ಯಾದಗಿರಿ ಕೂಡ ಕೇಸ್ ಆಗಿದೆ, ಅರೆಸ್ಟ್ ಯಾಕೆ ಮಾಡ್ತಾ ಇಲ್ಲ? ಯಾಕೆ ತಾರತಮ್ಯ ಮಾಡ್ತಾ ಇದ್ದೀರಿ? ಯಾಕೆ ಮಾಡ್ತಾ ಇಲ್ಲ? ಅವ್ರು ಮಾಡಬೇಕು. ಯಾದಗಿರಿ ಯಾದಗಿರಿ ಎಮ್ ಎಲ್ ಎಗೆ ತಾವು ಅರೆಸ್ಟ್ ಯಾಕೆ ಮಾಡ್ತಾ ಇಲ್ಲ? ಕ್ವಶನ್ ಯಾಕೆ ಮಾಡ್ತಾ ಇಲ್ಲ? ಒಂದು ಒಂದು ರೂಪಾಯಿ ಧೋರಣೆ ಮಾಡ್ತಾ ಇದ್ರಿ, ಒಂದು ರೂಪಾಯಿ ನಿರ್ಣಯ ಮಾಡ್ತಾ ಇದ್ರಿ, ಎಲ್ಲ ಕಂಟ್ರೋಲ್ ಮಾಡಿದ್ರೆ ಪೊಲೀಸ್ ಇಲಾಖೆ.
ಪೊಲೀಸ್ ಇಲಾಖೆ ಏನೋ ಕಂಟ್ರೋಲ್ ಮಾಡ್ತಾ
ಬೀದರ್ನಲ್ಲಿ ಅವ್ರು ಕಂಟ್ರೋಲ್ ಮಾಡಿದಾರೆ, ಎಲ್ಲ ಕಡೆ ಅವ್ರು ಕಂಟ್ರೋಲ್ ಮಾಡ್ಯಾರೆ. ಹಾಂ, ಅದಕ್ಕಾಗಿ ನಾವು ವಿರೋಧ ಮಾಡ್ತೀನಿ, ಖಂಡನೆ ಮಾಡ್ತೀನಿ, ನಾ ಕ್ಯಾಬಿನೆಟ್ಗೆ ವಿರೋಧ ಮಾಡ್ತೀನಿ. ಆಮೇಲೆ ನಿನ್ನೆ ಮುಖ್ಯ ಮುಖ್ಯಮಂತ್ರಿ ಗೋರ್ಟಾನಲ್ಲಿ ಎಷ್ಟು ಹುತಾತ್ಮೆ ಆಗಿದೆ, ಸರ್ದಾರ್ ವಲ್ಲಭಭಾಯಿ ಪಟೇಲ್ ಸ್ಟ್ಯಾಚ್ಯೂ ಇಲ್ಲಿ ಎಲ್ಲಿ ಬರಬೇಕಿತ್ತು? ಎಲ್ಲಿ ಭಾಗ ಕಲ್ಯಾಣ ಕರ್ನಾಟಕ ಭಾಗದ ಬಸವ ಕಲ್ಯಾಣ ನಮ್ಮ ಏನು ಅನುಭವ ಅನುಭವ ಭೂಮಿ ಅನುಭವ ಮಂಟಪ ನಡೀತದೆ, ಬರಬೇಕು. ಯಾಕೆ ಬಂದಿಲ್ಲ? ಬಂದಿಲ್ಲ. ಸರಿ, ಕ್ಯಾಬಿನೆಟ್ ಮಾಡಿ ಹೋಯ್ತು. ಅವರಿಗೆ ಕ್ಯಾಬಿನೆಟ್ ಯಾಕೆ ಮಾಡಿದ್ದಾರೆ? ಹತ್ತು ವರ್ಷ ಮಾಡಿದ್ರೆ ನಾವು ಸ್ಟಾರ್ಟ್ ಮಾಡಿದ್ದೀವಿ, ಯಡಿಯೂರಪ್ಪಾಜಿ ಪ್ರಾರಂಭ ಮಾಡಿದರೆ ಇಲ್ಲಿ, ಆಮೇಲೆ ಇವತ್ತು ಹತ್ತು ವರ್ಷ ಆದಮೇಲೆ ಕ್ಯಾಬಿನೆಟ್ ಮಾಡಿದ್ದಾರೆ, ಅವ್ರಿಗೇನಿಲ್ಲ. ಆಮೇಲೆ ಒಂದು ನಮ್ಮ ಐದು ಸಾವಿರ ಐದು ಸಾವಿರ ಕೋಟಿ ಐದು ಐದು ಸಾವಿರ ಕೋಟಿ ಫೈವ್ ಹಂಡ್ರೆಡ್ ಕ್ರೋಡ್ ಮಂಜೂರಾಗಿದೆ ಕಲ್ಯಾಣ ಕರ್ನಾಟಕಕ್ಕೆ, ಫೈವ್ ತೌಸಂಡ್ ಸಾರಿ ಐದು ಸಾವಿರ ಆದಮೇಲೆ ಅವರು ಪೂರ್ತಿ ಕೊಡ್ತಾ ಇಲ್ಲ. ನಮ್ಮದು ಒನ್ ಒನ್ ಮೂವತ್ತಾಗಬೇಕು, ಎಕ್ಸೋ ತೀಸ್ ಕೋಟಿ ಬರಬೇಕು ನಮ್ಮದು, ಏಯ್ಟಿ ಫೈವ್ ಕೊಡ್ತಾ ಇದ್ದಾರೆ, ಕೊಡ್ತಾ ಇಲ್ಲ. ಎಲ್ಲಿ ಬಿ ತಾರತಮ್ಯ ಮಾಡ್ತಾ ಇದ್ದಾರೆ, ನಾನು ಕೊಡ್ತಾ ಇಲ್ಲ.
ಬಿಜೆಪಿ ಶಾಸಕರಿಗೆ ಮಾತ್ರ ಆ ರೀತಿ ಮಾತ್ರ.
ಅವರಾದ್ಗೆ ಒಂದು ಮೂವತ್ತಾಗಬೇಕು. ಹಳೆ ಡಿ ಸಿ ನಮ್ಗೆ ಹೇಳಿದ್ರು, ಪ್ರಭುಜಿ ತಮ್ಮದು ಒನ್ ಟ್ವೆಂಟಿ ಫೋರ್ ಒಂದು ಮೂವತ್ತು ಬರ್ತಾ ಇದೆ ಹೇಳಿದ್ರು. ಈ ಡಿ ಸಿ ಹೇಳ್ತಾ ಇದ್ದಾರೆ ಏಯ್ಟಿ ಫೈವ್ ಬರ್ತಾ ಇದ್ದಾರೆ. ನಾನು ನಾನು ಪ್ರಪೋಸಲ್ ಕೊಟ್ಟಿಲ್ಲ ಕೊಟ್ಟಿಲ್ಲ ಗವರ್ನರ್ಗೆ ಅಂತ ದೂರು ಕೊಟ್ಟಿದ್ದೀನಿ, ಆಮೇಲೆ ಅವರಿಗೆ ಲೆಟರ್ ಕೊಟ್ಟಿದ್ದೀನಿ. ಈ ತಾರತಮ್ಯ ಆಗ್ತಾ ಇದೆ sir.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.